ಸರಿ, ಒಂದು ಮಾತು ಕೇಳಲ್ಲ ಸರ್? ಏನು ನಾನು ಬರಬೇಕಾ ಸರ್? ಬರಬೇಕಾ? ಯಾಕೆ ಬರಬೇಕು ಹೇಳಿ ಹೇಳಿ ಸರ್. ನಮ್ಮ ಈಗಿನ ಇವ್ರು ಸರಿ ಇಲ್ಲ, ಈಗಿನ ಸರ್ಕಾರ ಸರಿ ಇಲ್ಲ, ಅದು ಸರಿ, ಏನಾರು ಒಂದು ಹೇಳಿ.
ಸರ್, ಒಂದು ಪೊಲಿಟಿಕ್ಸ್ಗೆ ಯಾಕೆ ಬರಬೇಕು, ನಿಮ್ಗೊಂದು ಏನಾದ್ರು ಐಡಿಯಾ ಇದೆಯಾ?
ಇಲ್ಲ ಸರ್, ಈಗ ನಾನು ನಿಮಗೆ, ನೀವು ನನಗೆ ನಿಂತರೆ ಓಟ್ ಹಾಕ್ತಿರ ತಾನೆ? ಬಂದ್ರಿ ಅಂದ್ಕೊಳ್ಳಿ, ಕರೆಕ್ಟಾ? ನಿಮ್ಮ ನಿಂತಿರೋ ಒಬ್ಬರನ್ನ ಬಿಟ್ಟು ನನಗೆ ಯಾಕೆ ಓಟ್ ಹಾಕ್ತೀರಾ ಕೇಳ್ತಾ ಇದ್ದೀನಿ ನಾನು.
ನಿಮ್ಮ ಐಡಿಯಾಸ್, ನಿಮ್ಮ
ಬೇಡ ಸರ್, ಈಗ ನಿಂತಿರೋರು ಚೆನ್ನಾಗಿದ್ದಾರೆ ಅಂದ್ಕೊಳ್ಳೋಣ, ನನಗೆ ಯಾಕೆ ಹಾಕ್ತೀರಾ ಕೇಳ್ತಾ ಇದ್ದೀನಿ.
ವಿಷನ್ಸ್ ಮೇಲೆ ನಾನು
ಸೊ ನಾನು ಬರಬೇಕು ಅಂತ ಆಸೆ ಇದೆ ನಿಮಗೆ?
ಒಳ್ಳೆ ವಿಷನ್ಸ್ ಇದ್ರೆ.
ಇದು ಡೌಟ್ ಆಯ್ತು ಸರ್. ಬಂದರೆ ಓಕೆ ಅಂದರೆ ಇದು ಯಾವುದೋ ಪಕ್ಕದ ಮನೆಯವ್ರಿಗೆ ಹೇಳ್ದಂಗಿದೆ, ನನಗೆ ಹೇಳಿ.
ಸರ್, ಬಿಗ್ ಬಾಸ್ ಟೈಮಲ್ಲಿ ರೂಮರ್ಸ್ ಹೆಂಗ್ ಬರುತ್ತೋ ಪ್ರತಿ ಎಲೆಕ್ಷನ್ ಟೈಮಲ್ಲಿ ಅದೇ ರೀತಿ ಬರ್ತಾರೆ.
So my very simple question sir, and I am being very honest, do you think we should come? Do you think we should come?
We should see you on screen, sir. Sir, my question. Kichcha creations, you're focusing simultaneously on.
Mass leader as
ಒಂದು ಹಾಡು ಬರೆದಿದ್ದೆ ಸರ್ ನಾನು ಮಾಣಿಕ್ಯದಲ್ಲಿ, ಮಹಾರಾಜನು ಎಲ್ಲಿದ್ದರೂ ಮಹಾರಾಜನೇ ತಾನೆ ಅಂತ ಹೇಳ್ಬೇಕು ಅನ್ನಿಸ್ತು, ಹೇಳಿದೆ ಸರ್. ಲೀಡರ್ ಆಗೋಕ್ಕೆ ನಾನು ರಾಜಕೀಯಕ್ಕೆ ಬರಬೇಕಾಗಿಲ್ಲ ಸರ್. ಬಂದರೆ ಅವತ್ತು ಹೇಳ್ಬಿಟ್ಟೆ ಬರ್ತೀನಿ, ನಾನೇನು ಮುಚ್ಚುಮರೆ ಮಾಡೋವಂಥದ್ದೇನಿಲ್ಲ. ನನಗೆ ಗೊತ್ತಿರೋದು ಇವತ್ತಿರುವಂಥ ಲೀಡರ್ಸ್ಗಳಲ್ಲಿ ಯಾವ ಕೊರತೆಗಳು ಕಾಣ್ತಾ ಇಲ್ಲ. ರಾಜಕೀಯ ಅಂದಮೇಲೆ ಗೊಂದಲಗಳು ಅವೆಲ್ಲ ಇದ್ದಿದ್ದೇ ಇರುತ್ತೆ. ಅವರವರವ್ರ ಕೆಲಸಗಳನ್ನ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ಅವಶ್ಯಕತೆ ಬಂದಿದ್ದ ದಿವಸ ಖಡಕ್ ಖಂಡಿತವಾಗ್ಲೂ ಹೆಸಿಟೇಟ್ ಮಾಡಲ್ಲ ಸರ್. ಹಾಗಂತ ಬಂದ ತಕ್ಷಣ ನೀವೆಲ್ಲ ಯಾರೋ ಎಲ್ಲ ಸೇರಿ ಗೆಲ್ಸ್ಬಿಟ್ಟು ನಾನು ಏನೋ ಮಾಡ್ತಾರಂತ ನಂಬ್ಕೊಂಡು ಬರ್ತೀನಿ ಅನ್ಕೊಂಬಿಡಿ. ನಾನು ವ್ಯವಸ್ಥೆಗಳು ಮಾಡಬೇಕಾಗತ್ತೆ. ನಿಮ್ಮೆಲ್ಲರಿಗೂ ಒಂದು ಕೇಳಬೇಕು, ಏನು ಸ್ವಲ್ಪ ದುಡ್ಡು ಕೊಡ್ರಪ್ಪ ಎಲೆಕ್ಷನ್ಗೆ ಅಂತ. ನೋಡೋಣ
ನಿಮ್ಗೆ ಯಾರಾದ್ರೂ ಅಪ್ರೋಚ್ ಮಾಡಿದ್ರ ಪಕ್ಷದವರು ಅಂತ?
ಸರ್. ನಾನು ಹೆಸರು ಮಾಡಿದ್ದೀನಿ ಅಂತ ನಿಮ್ಗೆ ಅನ್ಸುತ್ತಾ? ಮತ್ತೆ ಕರೀದೇ ಇರ್ತಾರ?
ಅಲ್ಲ, ಯಾವ ಪಕ್ಷದವ್ರು ಮಾಡಿದ್ರು ಅಂತ ಹೇಳೋದು, ಎಲ್ಲ ಪಕ್ಷದವ್ರು ಮುಗಿ ಬಿದ್ದಿರ್ತಾರೆ.
ಎಷ್ಟು ಪಕ್ಷ ಇದೆ ಇಲ್ಲಿ?
ಇರೋದು ಮೂರು.
ಎಲ್ಲರೂ ಕರೆದಿದ್ದಾರೆ.
Sir, ಈಗ ಸರ್, ತೆರೆ ಮೇಲೆ ಆಲ್ಮೋಸ್ಟ್ ಅಲ್ಲಿ ಎಲ್ಲ ನಟರು ಕೂಡ ತುಂಬಾ ನಟರನ್ನ ಸಾಕಷ್ಟು ಆರಾಧನೆ ಮಾಡ್ತಾರೆ ಅಭಿಮಾನಿಗಳು. ಇನ್ನು ತೆರೆ ಹಿಂದೆ ನಟರಾಗಿರುವಂತವ್ರು ತೆರೆ ಹಿಂದೆ ವಿಲನ್ಗಳಾಗಿದ್ರೆ ಅವರ ಅಭಿಮಾನಿಗಳು ಯಾವ ರೀತಿ ಅವರನ್ನ ಅನುಕರಣೆ ಮಾಡಬೇಕು ಅಥವಾ ಅದನ್ನೇ ಅವ್ರು ಅನುಸರಿಸಲ್ವಾ?
Being a villain is a perspective, ma'am. Being villain is a perspective. For example, ಈಗ ಪೊಲೀಸ್ ಹೋಗಿ ಒಬ್ಬರನ್ನ ಅರೆಸ್ಟ್ ಮಾಡ್ಕೊಂಡು ಹೋಗಿ ಏನಾರು ಮಾಡಿದ್ರೆ ಅವರು ಬೇರೆಯವ್ರ ಕೆಲವ್ರ ದೃಷ್ಟಿಕೋನದಲ್ಲಿ ಅವ್ರು ವಿಲನ್ಸ್.
ಸರ್, ಒಂದು
ಹಾಗೆ ಕೆಲವರು ನ್ಯಾಯ ಅಂತ ನಿಂತ್ಕೊಳ್ಳೋಕೆ ಹೋಗಿ ಸಮಾಜದಲ್ಲಿ ಏಕೈಕ ಯಾರಿದಾರೋ ಬಿಡ್ತಾರೋ ಎಲ್ಲರ ಎದುರುಗಡೆ ಧ್ವನಿ ತೆಗಿತೀನಿ ಅಂತ ಹೋಗಿ ಧ್ವನಿ ನಿಂತ್ಕೊಂಡ್ರೆ ಅವರು villains. See, today you are in a world where every opinion has got a second opinion, every second opinion has got another four opinions. ಇಲ್ಲಿ ಯಾರಾದರೂ ನೀವು ಧ್ವನಿ ಎತ್ತಲ್ಲ ಅಂತ ಹೇಳ್ತೀರಿ, ಧ್ವನಿ ಎತ್ತಿದ್ರೆ ಇನ್ನೊಂದಿಷ್ಟು ವರ್ಗ ಬಂದ್ಬಿಟ್ಟು ಯಾವುದಕ್ಕೋ ಲಿಂಕ್ ಮಾಡಿ ಏನಕ್ಕೋ ಹೇಳಿ ಯಾಕನ್ನ ನೀವು ಹುಟ್ಟಿಸ್ಬಿಟ್ಟು ಹುಟ್ಟಿದ್ದೀರ ಅನ್ನೋ ರೇಂಜಿಗೆ ತಂದ್ಬಿಡ್ತಾರೆ. ಯಾಕೆ ಕೆಲವರು ಏನಕ್ಕೂ ಧ್ವನಿ ಎತ್ತುತ್ತಾ ಇಲ್ಲ ಅಂತ ನೀವು ಪ್ರಶ್ನೆ ಹಾಕೊಳ್ಳಿ. ಇವತ್ತು Everything is a problem. You voice out is a problem, you remain quiet is a problem. So many times, sometimes silence is better ಅಂದ್ಕೊಂಡು ಎಲ್ಲರೂ ಸುಮ್ಮನೆ ಇರ್ತಾರೆ. ಅಟ್ಲೀಸ್ಟ್ ಏನೋ ಒಂದು ಹೇಳ್ಕೊಳ್ಳಿ, ಮಾತಾಡಿ, ಅದ್ರ ಮೇಲೆ ಒಂದು ಹಾಕಿ, ಇನ್ನೊಂದು ಹಾಕಿ, ಇನ್ನೊಂದು ಹಾಕಿ. ವಾಯ್ಸ್ ಔಟ್ ಮಾಡೋದ್ರಿಂದ ಏನಾಗಿದೆ ಹೇಳಿ ಇಲ್ಲಿ? ವಿಲನ್ ಅನ್ನೋದು is a perspective, ma'am. It's ನೀವು ಸೈಲೆಂಟ್ ಆಗಿದ್ರು ವಿಲನ್ನು, ಮಾತಾಡಿದ್ರೆ ಇನ್ನೊಬ್ರು ವಿಲನ್ನು.
ಸರ್, ದರ್ಶನ್ ಅವರ ವಿಚಾರವಾಗಿ ಯಾಕೋ ಎರಡು ಬಣ ಆಗಿದೆ ಸಿನಿಮಾ ರಂಗದಲ್ಲಿ, ಅಂದ್ರೆ ರಾಜ್ಯದ ಸಿನಿಮಾ ರಂಗ.